ಅಂದಾಜು ಬೆಲೆ ನಿಖರವಾದ ಬೆಲೆ ಅಂದರೆ ನಿನಗೆ ಯಾವ ಅಮೌಂಟ್ ಅನಿಸುತ್ತೆ ಅದನ್ನು ಬರ್ರಿ ಚಿಂಟ್ಯಾ ನಿಖರ ಬೆಲೆ ಫೈವ್ ರುಪೀಸ್ ಟ್ವೆಂಟಿ ಫೈವ್ ಥರ್ಟಿ ಥರ್ಟಿ

ಹ್ಞೂ ಟೆನ್ ಹಾಂ ಮೊದಲು ಹಾಗೆ ಉದ್ದಕ್ಕೆ ಬರ್ಕೊಂಡೋಗನ್ ಸಿಕ್ಸ್ಟೀನ್ ಟ್ವೆಂಟೀ ಏಯ್ಟೀನ್ ಟೇಬಲ್ಸ್ ಬರ್ಕೊಂಡು ಹೋಗ್ಬಿಡ್ಬೇಕು ಗೊತ್ತಾಯ್ತಾ ಫೈ ಫೋರ್ಟಿ ಟ್ವೆಂಟಿ ಫೈ ಕೊಟ್ಟಾರ ಫೋರ್ಟಿ हिंदे थर्टी टू थर्टी सिक्स थर्टी सिक्स फाइव ट्वेंटी फैते फोर्टी फोर्टी फिफ्टी फोर्टी फैटी फै टी फिटी एंड्रेड हंड्रेड 20, 20 100, 100, 160 160 200, 200 180 180 5, 5 8, 8, 10, 10, 10, 9, 9. ರೂಪಾಯಿಗಳನ್ನು ಪೈಸೆಗಳಿಗಾಗಿ ಪರಿವರ್ತಿಸಿ ಅಂತ ಹೇಳ್ರ ಇಲ್ಲೇ ಎಕ್ಸಾಂಪಲ್ ಕೊಟ್ಟಾರ ಇಲ್ಲ ಸೇಮ್ ಇದೇ ರೀತಿನ ಸಿಕ್ಸ್ ರುಪೀಸ್ನ ನಾವೇನು ಮಾಡಬೇಕು ಪೈಸೆಗೆ ಕನ್ವರ್ಟ್ ಮಾಡಬೇಕು ಹಾಂ ಒನ್ ಇಂಟು ಇಂಟು ಒನ್ ಇಜ್ಕೊಳ್ತು ಹಂಡ್ರೆಡ್ ಪೈಸೆ ಹ್ಞೂ ಸಿಕ್ಸ್ ಇಸ್ ಇಸ್ಕೊಳ್ತು ಸಿಕ್ಸ್ಕೊಳ್ತು ಸಿಕ್ಸ್ ಇಂಟು ಸಿಕ್ಸ್ ಇಂಟು ಹಂಡ್ರೆಡ್ ಹಾಂ ಒಂದು ಲೈನ್ ಹೇಳಿ ಇವಾಗ ಕೆಳಗಡೆ ಹ್ಞೂ ಹಾಂ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಇಂಟು ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ತಾನೆ ಹಾಂ ಸಿಕ್ಸ್ ಹಂಡ್ರೆಡ್ ಪೈಸೆಗಳು ಹ್ಞೂ ಒನ್ ಇಂಟು ಒನ್ ಇಜ್ಕೊಳ್ತು ಹಂಡ್ರೆಡ್ ಪೈಸೆಗಳು ಹಾಂ ಟ್ವೆಲ್ ಇಸ್ಕೊಳ್ತು ಟ್ವೆಲ್ ಇಸ್ಕೊಳ್ತು ಹಾಂ ಟ್ವೆಲ್ ಇಂಟು ಹಂಡ್ರೆಡ್ ಟುವೆಲ್ ಇಂಟು ಹಂಡ್ರೆಡ್ ಹ್ಞೂ ಸಾವಿರದ ಇನ್ನೂರು ಸಾವಿರದ ಇನ್ನೂರು ಪೈಸೆಗಳು నిస్సయమే అదే రీతి 1 * 100 1 = 100 50 35 35 = 35 * 100 mm -hmm. ತ್ರೀ 3500 ಫೈ ಹಂಡ್ರೆಡ್ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಪೈಸೆಗಳು ಬರೀಬೇಕು ಪೈಸೆಗಳು ಸೇಮ್ ಅದೇ ರೀತಿ ಒನ್ ಇಸ್ಕಲ್ ಟು ಹಂಡ್ರೆಡ್ ಪೈಸೆಗಳು ಮ್ಯಾಮ್ ಇದೇ ಥರ ಇಲ್ಲಿ ಕೆಳಗಡೆ ಬರ್ಕೋಬೇಕಾ एटीन पॉइंट फिफ्टी एटीन पॉइंट फिफ्टीवल टूटी पॉइंट एट्टी पॉइंट फिफ्टी इंटू हंड्रेड इंटू हंड्रेड फै जीरो जीरो पैसे पैसे वनवल टू हंड्रेड पैसे ಇಪ್ಪತ್ತಾರು ಪಾಯಿಂಟ್ ಎಪ್ಪತ್ತೈದು ಇಸ್ಕ್ವಲ್ ಟು ಇಪ್ಪತ್ತಾರು ಪಾಯಿಂಟ್ ಎಪ್ಪತ್ತೈದು ಇಂಟು ಹಂಡ್ರೆಡ್ ನಮ್ಮ ಸೇಮ್ ಅದೇ ಥರ ಬರುತ್ತೆ 2675 2675 ಸಿಕ್ಸ್ ಹಂಡ್ರೆಡ್ ಸೆವೆಂಟಿ ಟೂ ಸಿಕ್ಸ್ ಹಂಡ್ರೆಡ್ ಫೈ ಪೈಸೆಗಳು ಹಂಡ್ರೆಡ್ ಫೈ ಇವಾಗ ಪೈಸೆ ಕೊಟ್ಟಾರ ಅದನ್ನು ನೀನು ರೂಪಾಯಿ ಕನ್ವರ್ಟ್ ಮಾಡಬೇಕು ಹಂಡ್ರೆಡ್ ಪೈಸೆ ಒನ್ ರೂಪಿ ಒನ್ ರೂಪಿ ಒನ್ ಹಂಡ್ರೆಡ್ ಪೈಸೆಗಳು ಫೈ ಹಂಡ್ರೆಡ್ ಪೈಸೆಗಳು ಏಟ್ ಹಂಡ್ರೆಡ್ ಏಟ್ ಹಂಡ್ರೆಡ್ ಡಿವೈಡೆಡ್ ಬೈ ಡಿವೈಡೆಡ್ ಬೈ ಡಿವೈಡೆಡ್ ಬೈ ಹಂಡ್ರೆಡ್ ಈಸ್ಕ್ವಲ್ ಟುಕ್ವಲ್ ಟು ಏಟ್ ರುಪೀಸ್ ರೂ ಅಂತ ಬರೀ हंड्रेड हंड्रेड इक्वल टू रुपी एट हंड्रेड हंड्रेड पैसे वन रुपी पैसे रुपी वन रुपी इवू थउस फै हंड्रेड इला 2525 థౌజండ్ ఫైవ్ హండ్రెడ్ ట్వంటీ ఫైవ్ ఇక్క టు థౌజండ్ ఫైవ్ హండ్రెడ్ ట్వెంటీ డివైడెడ్ బై ట్వెంటీ ఫైవ్ ట్వంటీ ఫైవ్ పైసే ట్వెంటీ ఫైవ్ రుపీస్ ట్వంటీ ఫైవ్ రుపీ ఫోర్ ట్వెంటీ ఫైవ్ వన్ థౌజండ్ ఫోర్ హండ్రెడ్ సెవెంటీ ఫైవ్ పైసేలు ఈజ్వల్ టు వన్ థౌసండ్ ఫోర్ హండ్రెడ్ సవెంటీ ఫైవ్ డివైడెడ్ బై హండ్రెడ్ ఇల్లు బరుబుడు అదక డివైడెడ్ బై హండ్రెడ్ రుపీ ఇస్క్వల్ టు వన్ థౌసండ్ ఫోర్ హండ్రెడ్ సవెంటీ ఫైవ్ ఫోర్టన్ రుపీస్ సెవెంటీ ఫైవ్ పైసేదో పైసే Two thousand hmm. five hundred twenty five is equal to twenty five point twenty five divided by hundred. Divided by hundred is equal to rupee twenty five four fourteen six. ಐವತ್ತೊಂಬತ್ತು ರೂಪಾಯಿ ಅರವತ್ತ್ನಾಲ್ಕು ಪೈಸೆ ಎಂಬತ್ನಾಲ್ಕು ರೂಪಾಯಿ ಎಂಬತ್ತು ಪೈಸೆ ನೂರ ಅರವತ್ತೇಳು ರೂಪಾಯಿ ಎರಡು ಪೈಸೆ ఎంపత్నాలుకు రూపాయి ఎవత్ పైసే ఇన్నూర మూవైదు రూపాయి మూవెంటు పైసే నే కడేనా నూరా ఎంట్టు పై రూపాయి ఎంపత్ పైసే నూర ఏడు జీరో ఎయిట్ సెవెన్ నూర నూర ఏళ్ళు రూపాయి ఎంభత్ పైసిన త్రీ అండ్ టు ఫైవ్ ఇల్లు టూ ఇలీ ఎయిట్ 25 6 மூவத்தைது மூத்தை மூத்தாறுமூத்த மூவத்தெண்ட் செவன் ஃபோர் சவன் ஃபோர் இப்பெட்டு இப்பெண்ட மூவத்தொண்டு ಹ್ಞೂ ಇಪ್ಪತ್ತೈದು ಐದೇಳು ಹತ್ತು ಹತ್ತು ಹನ್ನೆರಡು ಹನ್ನೆರಡು ಐದೆಂಟ್ಲೇ ಐದೆಂಟ್ಲೇ ನಲ್ವತ್ತು ನಲವತ್ತು ಪ್ಲಸ್ ಒಂದು ನಲ್ವತ್ತೊಂದು ಕ್ಯಾರಿ ಕೊಡು ಮೇಲೆ ಫೋರ್ ಒನ್ ಐದೋಳೆ మూత ఐదు నలవత్ ಎಂಟೇಳೆಂಟೆಂಟು ಎಂಟು ಎಂಟೈದು ಎಂಬತ್ತೇಳು ಐವತ್ತಾರು ನಲವತ್ತಾರು ನಾಲ್ಕು ಐವತ್ತ ಐವತ್ತೇಳು ಐವತ್ತೆಂಟು ಐವತ್ತೊಂಬತ್ತು ಅರುವತ್ತು ಎಂಟೈದಲೇ ನಲವತ್ತು ನಲವತ್ತು ಪ್ಲಸ್ ಆರು ನಲವತ್ತೊಂದು ನಲವತ್ತೆರಡು ನಲವತ್ತ್ಮೂರು ನಲವತ್ನಾಲ್ಕು ನಲವತ್ತೈದು ನಲವತ್ತಾರು ಎಂಟೊಂಬತ್ತಲೇ ಎಂಟೊಂಬತ್ತಲಿ ಎಪ್ಪತ್ತೆರಡು ಪ್ಲಸ್ ಫೋರ್ ಎಪ್ಪತ್ತೆರಡು ಎಪ್ಪತ್ತ್ಮೂರು ಎಪ್ಪತ್ತ ಎಪ್ಪತ್ತಾರು ಸೆವೆಂಟಿ ಸಿಕ್ಸ್ ಗೋ ಅಂಬತ್ತೇಳ ನಲವತ್ತೈದು ಒಂಬತ್ತೈದು ನಲವತ್ತೈದು ಒಂಬತ್ತೈದು ಹದಿನೆಂಟು ನಾಲ್ಕು In okay, one four four seven nine. À, hai ở đó xem vậy này i'm gonna